om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಶಿವದೇವರ ಈ ವಸ್ತುಗಳು ಕನಸಿನಲ್ಲಿ ಏನಾದರೂ ನಿಮಗೆ ಕಾಣಿಸ್ಕೊಂಡರೆ ನಿಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ, ತುಂಬ ಶುಭವಾಗುತ್ತೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, share ಮಾಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದರೆ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ವಿಡಿಯೋ ಇರುವಂಥ ವಿಡಿಯೋನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನ್ನ ಹತ್ರ ಹಂಚ್ಕೋಬಹುದು, ಪರಿಹಾರವನ್ನು ಕೇಳಬಹುದು. ಹಾಗೆ ರಾಶಿ ನಕ್ಷತ್ರ ತಿಳಿಸಿ, ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಸೂಕ್ತ ಸ್ವರೂಪ ಪರಿಹಾರವನ್ನು ನನ್ನಲ್ಲೇ ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಅಂಥವ್ರು ಕೂಡ ಕೇಳ್ಬೋದು. ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮ ಸಮಸ್ಯೆನ ಮಾತ್ರ ಕರೆಕ್ಟಾಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶಿವದೇವರನ್ನು ವಿನಾಶಕ ಅಂತ ಕರೆಯಲಾಗುತ್ತೆ. ಇವರ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ತುಂಬಾ ಸುಲಭ. ಶಿವದೇವರು ಹುಲಿಯ ಚರ್ಮವನ್ನೇ ತನ್ನ ವಸ್ತ್ರವನ್ನಾಗಿಸಿಕೊಂಡಿರುವಂಥದ್ದು ಮತ್ತು ವಿವಿಧ ವಸ್ತುಗಳನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡಿರುವಂಥದ್ದು. ಶಿವದೇವರ ಯಾವೆಲ್ಲ ವಸ್ತುಗಳು ನಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ಶುಭ, ಎಲ್ಲ ವಸ್ತುಗಳು ನಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ನಮಗೆ ಏನೆಲ್ಲ ಶುಭವಾಗುತ್ತೆ. ನಿಮ್ಮ ಏನಾದರೂ ಕನಸಿನಲ್ಲಿ ಶಿವದೇವರಿಗೆ ಸಂಬಂಧಿಸಿದ ವಸ್ತುಗಳನ್ನು ನೀವು ಎಂದಾದರೂ ಕಂಡರೆ ಈ ಕನಸುಗಳ ಅರ್ಥ ತಿಳಿದುಕೊಳ್ಳುವ ಕುತೂಹಲ ನಿಮ್ಮ ಮನಸ್ಸಿನಲ್ಲಿ ಹುಟ್ಟುಕೊಂಡಿರ್ಬೋದು. ಅದು ತ್ರಿಶೂಲ ಆಗಿರ್ಬೋದು, ಡಮರು, ಹಾವು ಇತ್ಯಾದಿಗಳು ಶಿವದೇವರಿಗೆ ಸಂಬಂಧಿಸಿ ಸಂಬಂಧಿಸಿರುವಂಥದ್ದು. ಮತ್ತು ಕನಸಿನಲ್ಲಿ ಇವುಗಳನ್ನು ನೋಡಿದರೆ ಅಂಥ ಕನಸುಗಳು ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನು ಹೇಳುತ್ತೆ ಹೇಳುವಂಥದ್ದು. ನಾವು ಕನಸಿನಲ್ಲಿ ಶಿವದೇವರಿಗೆ ಸಂಬಂಧಿಸಿದ ಯಾವೆಲ್ಲ ವಿಷಯಗಳನ್ನು ನೋಡಿದರೆ ಶುಭವಾಗುತ್ತೆ. ಕನಸಿನಲ್ಲಿ ಏನಾದರೂ ತ್ರಿಶೂಲ ಕಂಡ್ರೆ, ಶಿವದೇವರು ಒಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿರುವಂಥದ್ದು. ಕನಸಿನಲ್ಲಿ ಏನಾದರೂ ತ್ರಿಶೂಲವನ್ನು ನೋಡಿದರೆ ತುಂಬ ಮಂಗಳಕರ ಸೂಚಕ. ಈ ಈ ಥರ ಕನಸು ಬಿದ್ದರೆ ಜೀವನದ ಕಷ್ಟಗಳು ಶೀಘ್ರದಲ್ಲೇ ಕೊನೆಗೊಳ್ಳಬಹುದು. ನೀವು ಹೊಸದನ್ನು ಪ್ರಾರಂಭಿಸಲು ಹೊರಟಿದ್ದರೆ ಮತ್ತು ಆ ಕೆಲಸದಲ್ಲಿ ಯಾವುದೇ ಸಮಸ್ಯೆ ಉದ್ಭವಿಸ್ತಾ ಇದ್ದರೆ ಅದು ಕೂಡ ತಕ್ಷಣ ದೂರವಾಗುವುದು. ಅಂತ ಕನಸು ಕಂಡ ನಂತರ ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗೋದು ನಿಜ ಕೂಡ. ಹಾಗೆ ಕನಸಿನಲ್ಲಿ ರುದ್ರಾಕ್ಷಿಯನ್ನು ನೋಡಿದರೆ, ನಿಮ್ಮ ಕನಸಲ್ಲಿ ನೀವು ಎಂದಾದರೂ ರುದ್ರಾಕ್ಷಿಯನ್ನು ನೋಡಿದರೆ ಅದು ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ಸೂಚಿಸುವಂಥದ್ದು. ನೀವು ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅಂತ ಕನಸು ಕಂಡ ನಂತರ ನಿಮ್ಮ ಅನಾರೋಗ್ಯ ದೂರವಾಗಲು ಪ್ರಾರಂಭವಾಗುತ್ತೆ, ಆರೋಗ್ಯ ಒಂದು ನೀಡುವಂಥದ್ದು ಅಂತ ಪರಿಗಣಿಸಲಾಗುತ್ತೆ. ಕನಸಿನಲ್ಲಿ ಏನಾದರೂ ಡಮರು ಕಂಡರೆ, ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ಡಮರುವನ್ನು ನೋಡಿದರೆ ನಿಮ್ಮ ಜೀವನದಲ್ಲಿ ಕೆಲವು ಉತ್ತಮ ಬದಲಾವಣೆಗಳು ಬರಬಹುದು. ಅಂಥ ಕನಸು ಕಂಡ ನಂತರ ನೀವು ಒಳ್ಳೆಯ ಸುದ್ದಿಗಳನ್ನು ಸಹ ಪಡಿಬಹುದು. ಹಾಡುವ, ಡೋಲು ಬಾರಿಸುವ ಕ್ಷೇತ್ರದಲ್ಲಿರುವವರು ಕನಸಿನಲ್ಲಿ ಡಮರು ಕಂಡರೆ ಕಲಾಕ್ಷೇತ್ರದಲ್ಲಿ ಇವರು ಉತ್ತಮ ಸಾಧನೆ ಮಾಡುತ್ತಾರೆ ಅನ್ನೋದನ್ನು ಸೂಚಿಸುವಂಥದ್ದು. ಅಂಥವರಿಗೆ ಏನಾದರೂ ಕನಸು ಕಂಡರೆ ಉತ್ತಮ ಸಾಧನೆ ಮುಂದಿನ ದಿನಗಳಲ್ಲಿ. ಎಲ್ರಿಗೂ ಒಂದೊಂದು ಥರದ ಇಂಥ ಕನಸುಗಳು ಕಂಡರೆ ಎಲ್ರಿಗೂ ದೇವರಿಗೆ, ದೈವ ಒಂದು ಆಧ್ಯಾತ್ಮಿಕಕ್ಕೆ ಅಥವಾ ದೇವರಿಗೆ ಸಂಬಂಧಿಸಿದ ಏನೇ ಕನಸು ಕಂಡರೂ ಕೂಡ ಅದು ತುಂಬಾ ಒಳ್ಳೆಯದಾಗುವಂಥದ್ದು. ಆದರೆ ನಾನು ಪ್ರತಿ ಸಲ ಹೇಳ್ತೇನೆ, ಅದನ್ನು ಯಾರಲ್ಲೂ ಹಂಚ್ಕೋಬಾರ್ದು, ಹಂಚ್ಲಿಕ್ಕೆ ಹೋಗಬೇಡಿ. ನನ್ನಲ್ಲಿ ಕೆಲವರು ಹೇಳ್ತಾರೆ ಈ ಥರ ಕನಸು ಕಂಡೆ ಏನು ಅರ್ಥ ಅಂತ. ಖಂಡಿತವಾಗ್ಲೂ ಅದನ್ನು ಕೆಲವ್ರಿಗೆ ಕುತೂಹಲ ಇರುತ್ತೆ ಅಂತ ಅಂದರೆ ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಹೇಳ್ಕೊಬಾರ್ದು, ನನಗೆ ಈ ಥರ ಕನಸು ಬಿತ್ತು, ಆ ಥರ ಕನಸು ಬಿತ್ತು ಅಂತ. ಈ ಥರ ಕನಸು ಕಂಡ್ರೆ, ಈ ಥರ ಒಳ್ಳೊಳ್ಳೆ ಕನಸು ಕಂಡ್ರೆ ಅದನ್ನು ಬೇರೆಯವ್ರ ಹತ್ರ ಹೇಳಿದರೆ ಅದು ಫಲ ಸಿಗೋದಿಲ್ಲ.
ಕನಸಿನಲ್ಲಿ ಚಂದ್ರದೇವರು ಏನಾದರೂ ಕಂಡರೆ ಶಿವದೇವರ ತಲೆಯ ಮೇಲೆ ಅರ್ಧ ಚಂದ್ರ ಯಾವಾಗಲೂ ಹೊಂದಿರುವಂಥದ್ದು. ನಿಮ್ಮ ಕನಸಿನಲ್ಲಿ ನೀವೇನಾದರೂ ಅರ್ಧ ಚಂದ್ರನನ್ನು ನೋಡಿದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರಬಹುದು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮಿಂದ ಯಾರೂ ನಿರೀಕ್ಷಿಸದ ಕೆಲಸವನ್ನು ಮಾಡುವ ಮೂಲಕ ನೀವು ಜಗತ್ತನ್ನು ಅಚ್ಚರಿಗೊಳಿಸಬಹುದು. ನೋಡಿ, ಎಷ್ಟೆಷ್ಟು ಒಳ್ಳೆಯ ಒಂದು ಕನಸುಗಳ ಅರ್ಥ. ಕನಸಲ್ಲಿ ಹಿಮಾಲಯ ಏನಾದರೂ ಕಂಡರೆ ಶಿವದೇವರ ವಾಸಸ್ಥಾನ ಹಿಮಾಲಯ ಅಂತ ಪರಿಸ್ಥಿತಿ ನೀವು ಎಂದಾದರೂ ನಿಮ್ಮ ಕನಸಲ್ಲಿ ಹಿಮಾಲಯವನ್ನು ನೋಡಿದರೆ ಶಿವದೇವರು ನಿಮ್ಮ ಆಶೀರ್ವದಿಸಿದ್ದಾರೆ ಅಂತ ಅರ್ಥ. ಈ ಕನಸು ಬಿದ್ದರೆ ನೀವು ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವಂಥದ್ದು. ಇದಲ್ಲದೆ ಈ ಕನಸು ನಿಮ್ಮ ಸೈದ್ಧಾಂತಿಕ ಸ್ಥಿರತೆಯನ್ನು ತೋರಿಸುವಂಥದ್ದು. ಅಂದರೆ ಅಂಥ ಕನಸು ಬಿದ್ದ ನಂತರ ನಿಮ್ಮ ಆಲೋಚನೆಗಳ ಸ್ಪಷ್ಟತೆ ಇರುತ್ತೆ. ನೀವು ಜೀವನದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಯಾವುದೇ ಒಂದು ಗೊಂದಲವನ್ನು ಅನುಭವಿಸಲು ಸಾಧ್ಯವಿಲ್ಲ ಅನ್ನೋ ಅರ್ಥ. ಹಾಗೆ ಕನಸಿನಲ್ಲಿ ಗೂಳಿಯನ್ನು ನೋಡಿದರೆ ಭೋಲೆನಾಥನ ಶಿವದೇವರು ನಂದಿ ಗೂಳಿಯ ಮೇಲೆ ಸವಾರಿ ಮಾಡುವಂಥದ್ದು. ನಿಮ್ಮ ಕನಸಿನಲ್ಲಿ ನೀವೆಂದಾದರೂ ಗೂಳಿಯನ್ನು ನೋಡಿದರೆ ನಿಮ್ಮ ಶಕ್ತಿ ಹೆಚ್ಚಾಗುತ್ತೆ. ಇಂಥ ಕನಸುಗಳು ನೀವು ಮಾಡಿದ ಎಲ್ಲ ಕನಸು ಕೆಲಸಗಳಲ್ಲಿ ಕೂಡ ಯಶಸ್ಸನ್ನು ಪಡೆದುಕೊಳ್ಳುವಂಥದ್ದು. ಅನ್ ಅಲ್ಲದೆ ಅಂತಹ ಕನಸು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ತರುತ್ತೆ. ಕನಸಿನಲ್ಲಿ ಹಾವು ಏನಾದರೂ ಕಂಡರೆ ಶಿವದೇವರು ತನ್ನ ಕೊರಳಿನ ನಾಗರಹಾವನ್ನು ಮಾಲೆಯನ್ನಾಗಿ ಮಾಡಿಕೊಂಡಿರುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ನೀವು ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡುವಂಥದ್ದು ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಬಿದ್ದರೆ ನಿಮ್ಮ ಎದುರಾಳಿಗಳ ಮೇಲೆ ನೀವು ವಿಜಯವನ್ನು ಪಡೆಯುತ್ತೀರಿ. ಇದರೊಂದಿಗೆ ಕನಸಲ್ಲಿ ಹಾವನ್ನು ನೋಡುವುದು ಆರ್ಥಿಕ ಲಾಭದ ಸಂಕೇತ ಅಂತ ಕನಸು ಕಂಡರೆ ನಂತರ ಅನೇಕ ಮೂಲಗಳಿಂದ ಆರ್ಥಿಕ ಲಾಭ ಪಡೆಯಬಹುದು. ನಿಮ್ಮ ಆದಾಯ ಹೆಚ್ಚಾಗ್ಬೋದು. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಪ್ರಗತಿಯನ್ನು ಕಾಣಬಹುದು. ಇದೆಲ್ಲ ಸುಳ್ಳಲ್ಲ, ಸತ್ಯವಾಗಲೂ ಇದು ಹೌದು. ಶಿವದೇವರ ಈ ವಸ್ತುಗಳನ್ನು ಮಾತ್ರ ಅಲ್ಲ, ಯಾವುದೇ ಒಂದು ದೇವರುಗಳ ಕನಸು ಕಂಡರೆ ಮತ್ತು ಒಂದು ಆಧ್ಯಾತ್ಮಿಕ ಸಂಬಂಧಪಟ್ಟ ಏನೇ ಒಂದು ಕನಸು ಕಂಡರೆ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಕಂಡ ಕನಸು ಖಂಡಿತವಾಗ್ಲೂ ನಿಜವಾಗುತ್ತೆ. ಇಂಥ ಕನಸುಗಳು ಬಿದ್ದರೆ ನಿಮಗೆ ಮುಂದಿನ ದಿನಗಳಲ್ಲಿ ಒಂದಲ್ಲ ಒಂದು ನಾನು ಏನು ಹೇಳಿದ ಆ ವಿಷಯಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ಇನ್ ಒಳ್ಳೆಯದಾಗುವಂಥದ್ದು, ಅದು ನಿಮಗೆ ಅನುಭವಕ್ಕೆ ಕೂಡ ಬರುವಂಥದ್ದು. ಇಂಥ ಒಂದು ಏನು ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂದರೆ ನನ್ನ ಚಾನಲ್ನ ಆದರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.